ಹಾಯ್, ಎಲ್ರಿಗೂ ನಮಸ್ಕಾರ. Patel Cooking Houseಗೆ ಸ್ವಾಗತ. ಇನ್ನೇನು ಬೇಸಿಗೆ ಶುರುವಾಗ್ತಿದೆ, ಸೆಕೆ ಜಾಸ್ತಿ ಆಗ್ತಿದೆ. ಹಾಗಾಗಿ ತಂಪಾಗಿ ಕೂಲಾಗಿ ಏನಾದರೂ ತಿನ್ನಬೇಕು ಮತ್ತು ಜ್ಯೂಸ್ ಕುಡಿಬೇಕು ಅಂತ ಆಸೆ ಆಗುತ್ತೆ ಅಲ್ವಾ? ಡೆಫಿನೆಟ್ಲಿ ಐಸ್ ಕ್ರೀಮ್ ಇಷ್ಟಪಡೋರಿಗೆ, ಈ ಥರ ಹೆಲ್ದಿಯಾಗಿರುವಂಥ ಐಸ್ ಕ್ರೀಮ್ ಇಷ್ಟಪಡೋರಿಗೆ ಖಂಡಿತವಾಗೂ ಈ ಐಸ್ ಕ್ರೀಮ್ ಇಷ್ಟ ಆಗುತ್ತೆ. ನೋಡಿ, ನಾನು ಬಾಳೆಹಣ್ಣಿಂದ ಐಸ್ ಕ್ರೀಮ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಂದು 4ರಿಂದ 5 ಬಾಳೆಹಣ್ಣನ್ನು ನಾನು ಈ ಥರ ಕಟ್ ಮಾಡಿ ಫ್ರೀಝರಲ್ಲಿ 1 ಅವರಷ್ಟು ಇಟ್ಟಿದ್ದೆ ನಾನು ಗಟ್ಟಿಯಾಗೋದಕ್ಕೆ. ನೋಡ್ತಿದ್ದೀರಲ್ಲ, ಅದನ್ನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ನಂತರ ನಾನಿಲ್ಲಿ ಡೈರಿ ಮಿಲ್ಕ್ ಚಾಕ್ಲೇಟ್ನ ತಗೊಂಡಿದ್ದೀನಿ, ದೊಡ್ಡದು. ಅದನ್ನು ನಾನು ಇದಕ್ಕೆ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ನೀವು ಡೈರಿ ಮಿಲ್ಕ್ ಚಾಕ್ಲೇಟ್ ಬೇಡ, ಇಷ್ಟ ಆಗಲ್ಲ ಅಂದವರು ಚಾಕೋ ಪೌಡರು ಅಥವಾ ಕೋಕೋ ಪೌಡರ್ ಇರುತ್ತಲ್ಲ, ಅದನ್ನು ಯೂಸ್ ಮಾಡ್ಕೋಬೋದು ನೀವು. ನಂತರ ಇದಕ್ಕೆ ನಾನು ಸ್ವೀಟಿಗೋಸ್ಕರ ಒಂದು 2ರಿಂದ 3 ಟೀ ಸ್ಪೂನಷ್ಟು ಸಕ್ಕರೆ ತಗೊಂಡಿದ್ದೀನಿ. ಸಕ್ಕರೆ ಬೇಡ ಅಂದವರು ಡೇಟ್ಸ್ ಬರುತ್ತಲ್ಲ, ಖರ್ಜೂರನ ಬೇಕಿದ್ರೆ ಸೇರಿಸ್ಕೋಬೋದು, ಅದು ಚೆನ್ನಾಗಿರುತ್ತೆ. ನಂತರ ಗೋಡಂಬಿ ತಗೊಂಡಿದ್ದೀನಿ 10ರಿಂದ 12. ಇದು ಥಿಕ್ನೆಸ್ಸಿಗೋಸ್ಕರ ಮತ್ತು ರುಚಿನೂ ತುಂಬ ಚೆನ್ನಾಗಿರುತ್ತೆ. ನಂತರ ನಾನು ಇದಕ್ಕೆ ವೆನಿಲಾ ಎಸೆನ್ಸ್ ಸೇರಿಸ್ಕೊತಾ ಇದ್ದೀನಿ 1 ಟೀ ಸ್ಪೂನಷ್ಟು. ವೆನಿಲಾ ಎಸೆನ್ಸ್ ಹಾಕೋದ್ರಿಂದ ಅದರದ್ದು ಚೆನ್ನಾಗಿರುತ್ತೆ ಫ್ಲೇವರು. ಹಾಗಾಗಿ ನಂತರ ಒಂದು ಬೌಲಷ್ಟು ನಾನಿಲ್ಲಿ ತಣ್ಣಗಾಗಿರೋಂಥ ಹಾಲನ್ನ ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆ ನೀವು ಬೇಕಿದ್ರೆ ಕ್ರೀಮ್ನ ಸೇರಿಸ್ಕೋಬೋದು. ಕ್ರೀಮ್ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕ್ರೀಮಿ ಸ್ಟ್ರಕ್ಚರ್ ಬರುತ್ತೆ, ಹಾಗಾಗಿ ತುಂಬ ಚೆನ್ನಾಗಿ ಅನಿಸುತ್ತೆ. ಬಟ್ ಹಂಗೇನೂ ಚೆನ್ನಾಗಿರುತ್ತೆ. ನೋಡ್ತಿದ್ದೀರಲ್ಲ, ಇದನ್ನು ಚೆನ್ನಾಗಿ ನೀರು ಏನೂ ಹಾಕೋಬಾರ್ದು ನೀವು, ಕರೆಕ್ಟಾಗಿ ನೀಟಾಗಿ ಸ್ಮೂತಾಗಿ ರುಬ್ಕೋಬೇಕು ಇದನ್ನು. ನೋಡ್ತಿದ್ದೀರಲ್ಲ, ತುಂಬ ಕೂಲಾಗಿದೆ. ಹಾಗೆ ನಾನು ಇದನ್ನು ಐಸ್ ಕ್ರೀಮ್ ಹಾಕೋದಕ್ಕೋಸ್ಕರ ನಾನಿಲ್ಲಿ ಒಂದು ಬಾಕ್ಸ್ ತೊಗೊಂಡಿದ್ದೀನಿ, ಅದಕ್ಕೆ ಹಾಕ್ತಾಯಿದ್ದೀನಿ. ನೋಡ್ತಿರ್ಬೋದು ನೀವು, ತುಂಬ ಕೂಲಾಗಿದೆ. ನನ್ನ ಕೈಯಲ್ಲಿ ಇಟ್ಕೊಳ್ಳೋಕೆ ಆಗ್ತಿಲ್ಲ, ಅಷ್ಟು ಕೂಲಾಗಿದೆ. ಫ್ರೀಝರಲ್ಲಿ ಇಟ್ಟಿರೋದಲ್ಲ ಹಣ್ಣು, ಹಾಗಾಗಿ ಅದು ತಣ್ಣಗಿದ್ದಾಗಲೇ ನೀವು ಬಾಕ್ಸಿಗೆ ಹಾಕ್ಕೋಬೇಕು. ಹಾಗಾಗಿ ಕ್ರೀಮ್ ಥರ ಇರುತ್ತೆ, ಇಲ್ಲಾಂದರೆ ಒಂಥರ ನೀರು ಥರ ಆಗಿಬಿಡುತ್ತೆ. ಹಾಗಾಗಿ ನಂತರ ಇದಕ್ಕೆ ನಾನು ಟೂಟಿ ಫ್ರೂಟಿ ತೊಗೊಂಡಿದ್ದೀನಿ, ಒಂದೆರಡು ರಿಂದ 3 ಟೀ ಸ್ಪೂನಷ್ಟು ಟೂಟಿ ಫ್ರೂಟಿನ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೀವು. ಇಲ್ಲ ಚಾಕೋ ಚಿಪ್ಸ್ ಬರುತ್ತಲ್ಲ, ಅದನ್ನು ಸೇರಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಚಾಕ್ಲೇಟ್ ಹಾಕಿರೋದ್ರಿಂದ ಚಾಕೋ ಚಿಪ್ಸ್ ಬಳಸಿಲ್ಲ, ನೀವು ಹಾಕೋಬೋದು ಇಷ್ಟಪಡೋರು. ನಂತರ ಡೆಕೋರೇಷನ್ ಗಾರ್ನಿಷಿಂಗೋಸ್ಕರ ನಾನಿಲ್ಲಿ ಟೂಟಿ ಫ್ರೂಟಿ ಹಾಕೋತಾ ಇದ್ದೀನಿ. ನಂತರ ನಾನಿಲ್ಲಿ ಹುರಿದು ಸಿಪ್ಪೆ ತೆಗೆದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಡಲೆಕಾಯಿ ಬೀಜ ಅಥವಾ ಶೇಂಗಾ ಬೀಜನ ಇದಕ್ಕೆ ಮೇಲ್ಗಡೆ ಹಾಕ್ತಾ ಇದ್ದೀನಿ. ಅದು ಚೆನ್ನಾಗಿರುತ್ತೆ, ಕ್ರಂಚಿಯಾಗಿ ಸಿಗುತ್ತೆ ಐಸ್ ಕ್ರೀಮ್ ತಿನ್ನುವಾಗ, ಹಾಗಾಗಿ ಸೇರಿಸ್ಕೊತಾ ಇದ್ದೀನಿ. ನಂತರ ಇದನ್ನು ನಾನು ಕ್ಲೋಸ್ ಮಾಡಿಬಿಟ್ಟು ಫ್ರೀಝರಲ್ಲಿ ಇಡಬೇಕು. ಒಂದು 10ರಿಂದ 12 ಅವರು ಫ್ರೀಸ್ ಆಗಬೇಕು ಇದು ಚೆನ್ನಾಗಿ. ಆವಾಗ ಐಸ್ ಕ್ರೀಮ್ ರೆಡಿ ಆಗುತ್ತೆ. ನೆಕ್ಸ್ಟ್ ಇದು ಮಾರನೇ ದಿನ ತೋರಿಸ್ತಾ ಇದ್ದೀನಿ ನಾನು. ನೋಡ್ತಾ ಇದ್ದೀರಲ್ಲ, ಫ್ರಿಜ್ಜಿಂದ ತೆಗ್ದಿದ್ದೀನಿ ನೋಡಿ. ಫ್ರೀಝರಲ್ಲಿ ಇಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಕೂಲಾಗಿ ಎಷ್ಟು ಚೆನ್ನಾಗಿ ಐಸ್ ಕ್ರೀಮ್ ಸ್ಟ್ರಕ್ಚರ್ ಆಗಿದೆ ನೋಡ್ತಿರ್ಬೋದು ನೀವು. ಸಖತ್ತಾಗಿ ಕಾಣಿಸ್ತಾ ಇದೆ ಕಲರ್ಫುಲ್ಲಾಗಿ ಟೂಟಿ ಫ್ರೂಟಿ ಹಾಕಿರೋದ್ರಿಂದ. ಹಾಗಾಗಿ ನೋಡಿ, ಇದನ್ನು ನಾನು ಒಂದು ಸ್ಪೂನ್ ಸಹಾಯದಿಂದ ಈ ಥರ ತೆಗಿತಾ ಇದ್ದೀನಿ. ನೀವು ಸ್ಕೂಪ್ ಇದ್ದರೆ ಸ್ಕೂಪಲ್ಲಿ ತಗೋಬೋದು, ಐಸ್ ಕ್ರೀಮ್ ಸ್ಕೂಪಿಂದ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಸಖತ್ತಾಗಿದೆ, ಕಲರ್ಫುಲ್ಲಾಗಿದೆ. ನೋಡ್ತಿರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇನ್ನೇನು ಬೇಸಿಗೆ ರಜೆನೂ ಹತ್ರ ಬರ್ತಾ ಇದೆ. ಮಕ್ಕಳಿಗೆ ಏನಾದರೂ ಈ ಥರ ಓಮಲ್ಲಿ ಮನೆಯಲ್ಲಿ ಈ ಥರ ರುಚಿಯಾಗಿರುವಂತಹ ಹೆಲ್ದಿಯಾಗಿರುವಂತಹ ಫುಡ್ನ ರೆಡಿ ಮಾಡಿ ಕೊಡೋದ್ರಿಂದ ನಮಗೂ ಚೆನ್ನಾಗಿರುತ್ತೆ, ಮಕ್ಳಿಗೂ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ, ಹೆಲ್ದಿಯಾಗೂ ಇರುತ್ತೆ. ನೋಡ್ತಿರ್ಬೋದು ನೀವು, ತುಂಬ ಚೆನ್ನಾಗಾಗಿತ್ತು. ವಿಡಿಯೋಸ್ ಎಲ್ಲ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Thanks for watching.